Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
47 ವರ್ಷಗಳ ಹಿಂದೆ ಗೋಣಿಕೊಪ್ಪಲಿನಲ್ಲಿ ಯಾವುದೇ ಮನರಂಜನಾ ಕಾರ್ಯಕ್ರಮಗಳು, ಯಾವುದೇ ಉತ್ಸವಗಳು ವಿಜೃಂಭಣೆಯಿಂದ ನಡೆಯದಿರುವಂಥ ದಿನಗಳಿದ್ವು.
ಸರ್, ಅವತ್ತು ಚಂದ ಹಣ ನೋಡೋದಾದ್ರೆ ಸರ್ ಯಾವ ರೀತಿ?
ಮೊದಲನೇ ವರ್ಷದ ಕಾರ್ಯಕ್ರಮದಲ್ಲಿ 14,000 ರೂಪಾಯಿ ಖರ್ಚಾಗಿತ್ತು.
ಬರೀ
14,000 ರೂಪಾಯಲ್ಲಿ ಗೋಣಿಕೊಪ್ಪಲು ಆ ದಿನಗಳಲ್ಲಿ ಕಂಡು ಕಾಣದೇ ಇದ್ದ ಮೊದಲನೇ ದಸರಕ್ಕೆ ಭಾರಿ ಜನ ಸೇರಿದ್ರು, ಇತ್ತು.
ಜನ ಸಾಗರ ಬಂದಿತ್ತು
ಯಾಕೆ ಈ ಅನುದಾನ ತಂದುಕೊಡಲಿಕ್ಕೆ ಪ್ರಯತ್ನ ಮಾಡಿದಂತಹ ಎಲ್ಲ ರಾಜಕಾರಣಿಗಳಿಗೆ, ಅದು ಸುಮಾ ವಸಂತ್ ಅವರು ಇರ್ಬೋದು, ನಂತರ ಬಸವರಾಜ್ ಇರ್ಬೋದು, ಮತ್ತು ಹೆಚ್ಚಿನ ಪಾಲು ಹಣವನ್ನು ತಂದುಕೊಟ್ಟಂತಹ KG ಬೋಪಯ್ಯನವರು ಇರ್ಬೋದು, ಈಗ ಹಣ ತಂದು ಕೊಡ್ತಿರುವಂತಹ ಪೊನ್ನಣ್ಣ ಅವರು ಇರ್ಬೋದು. ಅಂದಿನ ದಿನಗಳಲ್ಲಿ ಒಂದು ದಿನದಲ್ಲಿ ಇಡೀ ದಿನ ಮಾರ್ಕೆಟ್, ಭಾನುವಾರ ದಿವಸ ಮಾರ್ಕೆಟಲ್ಲಿ ಕಲೆಕ್ಷನ್ ಹೋದರೆ ಅಂಗಡಿಯಲ್ಲಿ 2 ರೂಪಾಯಿ 3 ರೂಪಾಯಿ ಕೊಡ್ತಾಯಿದ್ರು. ಅದು 2 ರೂಪಾಯಿ 3 ರೂಪಾಯಿಗೂ ಬೆಲೆ ಇತ್ತು, ದೊಡ್ಡ ಬೆಲೆ ಇತ್ತು.
ಅಷ್ಟು ದೊಡ್ಡ ಬೆಲೆ
ಆ 2 ರೂಪಾಯಿ 3 ರೂಪಾಯಿ ದಿನ ಸಂಜೆ ಆಗುವಾಗ ಒಂದು 500ರಿಂದ 600 ರೂಪಾಯಿ ಕಲೆಕ್ಷನ್ ಆಗ್ತಾಯಿತ್ತು.
ಕಲೆಕ್ಷನ್ ಆಗೋದು.
ಯಾರೋ ಒಂದು 4 ಜನ ಪ್ಲಾಂಟರ್ಸ್ 500-500 ರೂಪಾಯಿ ಕೊಟ್ಟರೆ ದೊಡ್ಡ ವಿಷಯ ಅದು.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ಕೇಶವ್ ಕಾಮತ್ ಅವರಿದ್ದಾರೆ. ಕೊಡಗು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಮತ್ತು ವಿವಿಧ ಸಂಘ ಸಂಸ್ಥೆಯಲ್ಲಿ ಸೇವೆ ಮಾಡಿರ್ತಕ್ಕಂಥ ಅನುಭವ ಇರೋರು. ಇವತ್ತು ಗೋಣಿಕೊಪ್ಪ ದಸರಾ ಇವತ್ತೇನಾದರೂ ಇಷ್ಟು ವೈಭವಯುತವಾಗಿ ನಡಿಬೇಕಾದ್ರೆ ಇವ್ರ ತಂದೆ ಹಾಕಿಕೊಟ್ಟಂಥ ಮಾರ್ಗ ಇವತ್ತು 47 ವರ್ಷಕ್ಕೆ ಬಂದು ತಲುಪಿದೆ. ಸರ್, ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
ನಮಸ್ತೆ ಜಗದೀಶ್ ಅವರೇ.
ಸರ್, ತಾವು ತಮ್ಮ ತಂದೆಯವರು ಒಂದು ಒಳ್ಳೆಯ ಜನೋತ್ಸವ ಆಗಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು 47 ವರ್ಷದ ಹಿಂದೆ ಒಂದು ಆಲೋಚನೆ ಮಾಡಿ ಮಾಡಿದರು. ಸರ್, ಇವತ್ತು ವರ್ಷದಿಂದ ವರ್ಷಕ್ಕೆ ಭಾಳ ಅದ್ಭುತವಾಗಿ ಮಾಡಿ ಬರ್ತದೆ. ಮನೆ ಮನೆಗೆ ಹೋಗಿ ಚಂದನ ಕಲೆಕ್ಟ್ ಮಾಡಿ ನಿಮ್ಮ ತಂದೆಯವರು ಆರಂಭ ಮಾಡಿದರು. ಸರ್, ಆಗಿನ ಇದಕ್ಕೂ ಈಗಿನ ಇದಕ್ಕೆ ಮಾಡೋದಾದರೆ ಸರ್ ಬದಲಾವಣೆಗಳು ಯಾವ ರೀತಿ ಆಗ್ತಾಯಿದೆ, ನಿಮಗೆ ಏನು ಅನಿಸುತ್ತೆ ಸರ್? ಅವರು ಮುಖ್ಯಸ್ಥರಾಗಿ ಈ ದಸರಾ ಸಮಿತಿಯ ಒಂದು ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಮಕ್ಕಳನ್ನು ಕೂಡ ಈ ಮಾರ್ಗದಲ್ಲಿ ಹೋಗಿ ಅಂತೇಳಿ ಒಂದು ಸಂದೇಶನ ಕೊಡ್ತಾ ಹೇಗೆ ಮುಂದುವರಿತಾ ಇದೆ ಸರ್?
47 ವರ್ಷಗಳ ಹಿಂದೆ ಗೋಣಿಕೊಪ್ಪಲಿನಲ್ಲಿ ಯಾವುದೇ ಮನರಂಜನಾ ಕಾರ್ಯಕ್ರಮಗಳು, ಯಾವುದೇ ಉತ್ಸವಗಳು ವಿಜೃಂಭಣೆಯಿಂದ ನಡೆಯದಿರುವಂಥ ದಿನಗಳಿದ್ವು. ಗೌರಿ ಉತ್ಸವವೂ ಕೂಡ ಕಳೆಗುಂದಿತ್ತು. ಆ ಸಂದರ್ಭದಲ್ಲಿ ಜನರಿಗೇನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನರಂಜನೆ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನನ್ನ ತಂದೆಯವರು MG Padmanabha Kamath ಮತ್ತು ಅವರೊಂದಿಗೆ ಹಲವಾರು ಸ್ನೇಹಿತರು, ಇವತ್ತು BD Mukunda ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದರು, ರಾಮನಾಥ್ ಅವರಿದ್ದರು, ಪ್ರಭಾಕರ್ ಶೇಟ್ ಇದ್ದರು, MG Mohan, Jayalakshmi jeweller MG Mohan ಇದ್ದರು. ಹಾಗೆ 10 ಹಲವು ಸ್ನೇಹಿತರೊಡಗೂಡಿ ಹಿರಿಯರೆಲ್ಲ ಸೇರಿ ಒಂದು ಪೂರ್ವಭಾವಿ ಸಭೆಯನ್ನು ನಡೆಸ್ತಾರೆ.
ಹಿರಿಯರೆಲ್ಲ ಸೇರಿ
ಅದರಲ್ಲಿ ಕೊಡಂದೆರ ನಂಜಪ್ಪನವರ ಅಧ್ಯಕ್ಷತೆಯಲ್ಲಿ ಸಭೆ ಆಗುತ್ತೆ.
ಸಭೆ ಆಗುತ್ತೆ,
ಆ ಸಭೆಯಲ್ಲಿ ನನ್ನ ತಂದೆಯವ್ರನ್ನ ಮತ್ತು ಒಂದು ಕಮಿಟಿಯನ್ನು ಆಯ್ಕೆ ಮಾಡ್ತಾರೆ. ಹಾಗೆ ದಸರಾವನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಹೆಜ್ಜೆ ಹಾಕ್ತಾರೆ.
ಅನುಕೂಲ ಆಯಿತು ಸರ್. ಅವತ್ತು ಚಂದ ಹಣ ನೋಡೋದಾದರೆ ಸರ್ ಯಾವ ರೀತಿ ಈಗ?
ಮೊದಲನೇ ವರ್ಷದ ಕಾರ್ಯಕ್ರಮದಲ್ಲಿ 14,000 ರೂಪಾಯಿ ಖರ್ಚಾಗಿತ್ತು.
ಹಾಂ, ಬರೀ 14.
ಬರೀ 14,000 ರೂಪಾಯಲ್ಲಿ 7 ದಿನಗಳ ಕಾಲ ಭಗವದ್ಗೀತಾ ಆರಾಧನೆ, ಎದುರುಕುಳ ಶಂಕರನಾರಾಯಣ ಭಟ್ರು ಭಾಗಮಂಡಲದಿಂದ ಬಂದಿದ್ದರು.
ಹಾಂ ಹಾಂ
ಮತ್ತು ಒಂದು ದಿವಸ ಗೋಣಿಕೊಪ್ಪಲು ಕಲಾ ಸಂಸ್ಥೆಯಲ್ಲಿ VT Srinivas ಅವ್ರದ್ದು ಅದರದ್ದು ಒಂದು ದಿವಸದ ಕಾರ್ಯಕ್ರಮ, ಒಂದು ದಿವಸ
ಹಾಂ ಕಾರ್ಯಕ್ರಮ, ಭಜನೆ, ಹರಿಕತೆಗಳು
ಹರಿಕತೆ, ಈ 3 ದಿನದ ಕಾರ್ಯಕ್ರಮ. ಮತ್ತು ಆ ದಿನದ ಮಟ್ಟಿಗೆ ವಿಜೃಂಭಣೆಯ ಕಾರ್ಯಕ್ರಮಗಳಾಗಿತ್ತದು.
ಹ್ಞೂ
ಜೊತೆಗೆ ವಿದ್ಯುತ್ ಅಲಂಕೃತ ದೀಪದಲ್ಲಿ ಅಳವಡಿಸಿದ ಮಂಟಪದಲ್ಲಿ, ಹೌದು ಹೌದು, ಅದನ್ನು ವಿಸರ್ಜನೋತ್ಸವ.
ಮಂಟಪದಲ್ಲಿ ಮಾಡಿದ್ರಿ. ಓಕೆ. ಹಾಂ,
ಗೋಣಿಕೊಪ್ಪಲು ಆ ದಿನಗಳಲ್ಲಿ ಕಂಡು ಕಾಣದೇ ಇದ್ದ ಮೊದಲನೇ ದಸರಕ್ಕೆ ಭಾರೀ ಜನ ಸೇರಿದ್ರು ಇತ್ತು.
ಜನ ಸಾಗರ್ ಬಂದಿದ್ದರು.
ಯಾಕೆಂತ ಹೇಳಿದ್ರೆ ಜನರಿಗೆ ಯಾವುದೇ ಮನರಂಜನೆಗಳು ಸಿಗ್ತಿರ್ಲಿಲ್ಲ, TV ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಯಾವುದೂ ಇರಲಿಲ್ಲ.
ಓಕೆ, ಯಾವುದೂ ಇರಲಿಲ್ಲ
ಆ ಕಾಲದಲ್ಲಿ ಏನಾದರೂ ಒಂದು ವಿಶೇಷ ಆಗ್ತದೆ ಅಂತ ಹೇಳಿದ ಕೂಡಲೇ ಜನ ಅಲ್ಲಿ ಸೇರಿಬಿಡ್ತಾಯಿದ್ರು.
ಸರ್. ಅವತ್ತು 14,000 ಸರ್, ಇವತ್ತು 75 ಲಕ್ಷ ಸರ್.
ಹೌದು ಹೌದು.
ಅಲ್ಲಿಂದ ಇಲ್ಲಿಗೆ ನೋಡೋದಾದರೆ ಸರ್, ಈಗಿನ ಒಂದು ಏನು ತಂತ್ರಜ್ಞಾನ ಬೆಳೆದಾಗೇ ಸರ್, ವೇದಿಕೆಗಳಾಗಲಿ ಇನ್ನೊಂದಾಗಲಿ ಕಾವೇರಿ ದಸರಾ ಸಮಿತಿ ಆಗಲಿ ತಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ಒಂದು ನಾಡಿನ ಜನತೆಗೆ ಏನಾದ್ರು ಒಂದು ಕಾರ್ಯಕ್ರಮ ಕೊಡಬೇಕಂತೇಳಿ ಪ್ರಾರಂಭ ಮಾಡಿದ್ದಾರೆ. ತಾವು ಕೂಡ ಮಾರ್ಗದರ್ಶಕರಾಗಿದೆ ಸರ್. ಆ ಸಮಿತಿ ಯಾವ ರೀತಿ ಸಾಗ್ತಾ ಇದೆ ಅಂತೇಳಿ
ಹಿಂದಿನ ಕಾಲದಲ್ಲಿ ನಾವು ಮನೆ ಮನೆಗೆ ಹೋಗಿ ಹಣ ಸಂಗ್ರಹ ಮಾಡುವಂಥ ಪರಿಸ್ಥಿತಿ ಇತ್ತು.
ಪರಿಸ್ಥಿತಿ ಇತ್ತು.
ಪ್ರತಿಯೊಂದು ಮನೆಯಲ್ಲೂ ಕೆಲವರು ಖುಷಿಯಿಂದ ಕೊಡ್ತಿದ್ರು, ಕೆಲವರು ಬೈದು ಕೊಡ್ತಿದ್ರು, ಕೆಲವರು ಸ್ನೇಹಾಚಾರದಲ್ಲಿ ಕೊಡ್ತಿದ್ರು, ಕೆಲವರು ದೇವರ ಕೆಲಸ ಅಂತ ಕೊಡ್ತಿದ್ರು. ಆದರೆ ಈಗೇನಾಗಿದೆ, ಸರ್ಕಾರದಿಂದ ಹಣ ಬರ್ತಾ ಇದೆ. ನಿಜಕ್ಕೂ ಅದೊಂದು ದೊಡ್ಡ ಒಂದು ಸಾಧನೆಯೇ. ಯಾಕೆಂದರೆ ನನಗೆ ಗೊತ್ತಿರುವ ಹಾಗೆ ದಸರಾಗಳಿಗೆ, ಪ್ರೈವೇಟ್ ದಸರಾಗಳಿಗೆ, ಮೈಸೂರಿಂದು ರಾಜಮನೆತನದ ದಸರಾ, ಸರ್ಕಾರದ ದಸರಾ, ಅದು ಬಿಟ್ಟರೆ ಮಡಿಕೇರಿ ಮತ್ತು ಗೋಣಿಕೊಪ್ಪಲಿಗೆ ಮಾತ್ರ ಈ ಒಂದು ಅನುದಾನ.
ಗೋಣಿಕೊಪ್ಪ
ಈ ಅನುದಾನ ತಂದುಕೊಡಲಿಕ್ಕೆ ಪ್ರಯತ್ನ ಮಾಡಿದಂತಹ ಎಲ್ಲ ರಾಜಕಾರಣಿಗಳಿಗೆ, ಅದು ಸುಮಾ ವಸಂತ್ ಅವರು ಇರ್ಬೋದು, ನಂತರ ಬಸವರಾಜ್ ಇರ್ಬೋದು, ಮತ್ತು ಹೆಚ್ಚಿನ ಪಾಲು ಹಣವನ್ನು ತಂದುಕೊಟ್ಟಂತಹ KG ಬೋಪಯ್ಯನವರು ಇರ್ಬೋದು, ಈಗ ಹಣ ತಂದು ಕೊಡ್ತಿರುವಂತಹ ಪೊನ್ನಣ್ಣ ಅವರು ಇರ್ಬೋದು, ಎಲ್ಲರೂ ಕೂಡ ನಾಡ ಹಬ್ಬವನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಮನಸ್ಸಿಟ್ಟು ಕೆಲಸ ಮಾಡಿದ್ರಿಂದ ಇದು ಆಗ್ಲಿಕ್ಕೆ ಸಾಧ್ಯ.
ಪೊನ್ನಣ್ಣವರೇ ಇರ್ಬೋದು,
ಇಲ್ಲಾಂದರೆ ಇವತ್ತು 75 ಲಕ್ಷದಷ್ಟು ಹಣವನ್ನು ಸಾರ್ವಜನಿಕರಿಂದ ಸಂಗ್ರಹ ಮಾಡಲಿ, ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ.
ಆಗೋದಿಲ್ಲ.
ಅಂದಿನ ದಿನಗಳಲ್ಲಿ ಒಂದು ದಿನದಲ್ಲಿ ಇಡೀ ದಿನ ಮಾರ್ಕೆಟ್, ಭಾನುವಾರ ದಿವಸ ಮಾರ್ಕೆಟಲ್ಲಿ ಕಲೆಕ್ಷನ್ ಹೋದರೆ ಅಂಗಡಿಯಲ್ಲಿ 2 ರೂಪಾಯಿ 3 ರೂಪಾಯಿ ಕೊಡ್ತಾಯಿದ್ರು. ಅದು 2 ರೂಪಾಯಿ 3 ರೂಪಾಯಿಗೂ ಬೆಲೆ ಇತ್ತು, ದೊಡ್ಡ ಬೆಲೆ ಇತ್ತು.
ಅಷ್ಟು ದೊಡ್ಡ ಬೆಲೆ ಇತ್ತು. ಹ್ಞೂ,
ಆ 2 ರೂಪಾಯಿ 3 ರೂಪಾಯಿ ದಿನ ಸಂಜೆ ಆಗುವಾಗ ಒಂದು 500ರಿಂದ 600 ರೂಪಾಯಿ ಕಲೆಕ್ಷನ್ ಆಗ್ತಾಯಿತ್ತು.
ಕಲೆಕ್ಷನ್ ಆಗೋದು. ಹಾಂ
ಯಾರೋ ಒಂದು 4 ಜನ ಪ್ಲ್ಯಾಂಟರ್ಸು 500-500 ರೂಪಾಯಿ ಕೊಟ್ಟರೆ ದೊಡ್ಡ ವಿಷಯ ಅದು.
ಹಾಂ
ಅದರಲ್ಲೂ ನಾನು MW ಅಯ್ಯಪ್ಪನವ್ರನ್ನ ನಾನು ನೆನಪಿಸ್ಕೊಳ್ಬೇಕು.
ಬೇಕಾಗ್ತದೆ.
ಸ್ಮರಿಸ್ತೀರಿ ಈಗಲೂ?
ಹೌದು, ಈಗಲೂ ಸ್ಮರಿಸ್ತೇವೆ. ಅವರು ಆ ಕಾಲದಲ್ಲೇ 500 ರೂಪಾಯಿ ಕೊಡ್ತಾಯಿದ್ರು. ನಂತರ ದಿನಗಳಲ್ಲಿ 1,000 ಕೊಡ್ತಾ ಬಂದರು. ಮತ್ತು ನಮ್ಮ ಶಾಂತು ಅಪ್ಪಯ್ಯನವರ ತಂದೆ ಎನ್ ಸೋಮಯ್ಯನವರು ಶಾಸಕರಾಗಿದ್ದವರು, ಅವರು ಕೂಡ ಪ್ರತಿ ವರ್ಷ ಒಂದು 500 ರೂಪಾಯಿ ಕೊಡ್ತಾಯಿದ್ರು. ಹಾಗೆ ಹಲವಾರು ದಾನಿಗಳು, ಎಲ್ಲ ದಾನಿಗಳ ಸಹಕಾರದಿಂದ ನಗರದಲ್ಲಿರುವಂಥ ಎಲ್ಲ ಅಂಗಡಿಗಳು ಎಲ್ಲ 100 ರೂಪಾಯಿ 200 ರೂಪಾಯಿ ಕೊಟ್ಟು ಅವತ್ತು ಆ ಹಣವನ್ನು ಮೊದಲನೇ ವರ್ಷದಲ್ಲಿ 14,000ದಲ್ಲಿ 1,030 ರೂಪಾಯಿ ಉಳಿದು 14,000 ರೂಪಾಯಿ ಖರ್ಚಾಗಿತ್ತು.
ದಾನಿಗಳು.
15,000 ಚಿಲ್ಲರೆ ಖರ್ಚು.
ಆಗಲೇ ಉಳಿಕೆ ಮಾಡಿದರು, ಆಗಲೇ ಉಳಿಕೆ ಮಾಡಿದರು.
ಹೌದು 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 ಹೌದು
ನಿಮ್ಮ ತಂದೆಯವರು ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನಗಳು, ಒಂದು ಕೈ ಬಾಯಿ ಎಲ್ಲ ಶುದ್ಧತೆಯಿಂದ ನಡೀತದೆ, ಶುದ್ಧ
ಹೌದು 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 ಶುದ್ಧ ಇತ್ತು, ಶುದ್ಧ ಇತ್ತು. ಅವರು 6 ತಿಂಗಳ ಮೊದಲೇ ಹೊರಟು ಬಿಡ್ತಾಯಿದ್ರು.
ಈ ದಸರಾಕ್ಕೋಸ್ಕರ
ಮುಂದಿನ ದಸರಾದಲ್ಲಿ ಕೊಯಮತ್ತೂರು, ಮದ್ರಾಸು ಅಲ್ಲೆಲ್ಲ ಹೋಗಿ ಇಂಟರ್ನ್ಯಾಷನಲ್ ಖ್ಯಾತಿ ಪಡೆದಂಥ ಯಾವುದಾದ್ರೂ ನಾಟಕಗಳು, ಡ್ಯಾನ್ಸು ಆ ಥರದ್ದಿದ್ದರೆ ಇಲ್ಲಿಗೆ ಆಯ್ಕೆ ಮಾಡೋದು.
ಕಾರ್ಯಕ್ರಮಗಳು ಆಯ್ಕೆ ಮಾಡೋರು.
ಅವ್ರು ಹೇಳ್ತಿದ್ರು, ನಾವು ಈಗಲೇ ಹೋಗಿ ಅಡ್ವಾನ್ಸ್ ಮಾಡಿ ಬಂದರೆ ನಾವು ಹೇಳಿದ ದುಡ್ಡು ಸಿಗ್ತದೆ, ಇಲ್ಲ ಅಂದರೆ ಕಡೆಗೆ ಹೋದರೆ ಅವ್ರು ಹೇಳಿದ ದುಡ್ಡು ಕೊಡಬೇಕಾಗ್ತದೆ ಅಂತೇಳಿ.
ಇಲ್ಲದಿದ್ದರೆ ಸಿಗಲ್ಲ.
ಆ ಮಟ್ಟದಲ್ಲಿ ಅವರು ಈಗ ಇವತ್ತು ಇಂಟರ್ನ್ಯಾಷನಲ್ ಖ್ಯಾತಿ ಪಡೆದಂಥ ಬೊಂಬೆ ಆಟ, ಕುದುರೂರಿನ ಬೊಂಬೆ ಆಟ, ಅಲ್ಲಿಂದ ಈ ತಂಜಾವೂರಿನ ಕುದುರೆ ಕುಣಿತಗಳು, ಬೆಂಗಳೂರಿನ ಮಲ್ಲ ಕಂಬದ ಇದು, ಆ ಥರದ್ದೆಲ್ಲ ಹಲವಾರು ನಾನಾ ಇದನ್ನ ಪ್ರತಿ ವರ್ಷಕ್ಕೆ ಒಂದಾದರೂ ರಿಲೀಸ್ ಮಾಡಿ ಇಂಟ್ರೊಡ್ಯೂಸ್ ಮಾಡಬೇಕು, ಹೊಸದಿರಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡ್ತಾಯಿದ್ರು.
ನಾನಾ ನಾನಾ ರೀತಿಯಲ್ಲಿ ಒಂದು ಹೊಸದು ಇದ್ದೇ ಇತ್ತು.
ಅದನ್ನ ಮುಂದೆಯೂ ಕೂಡ ಆ ಸಮಿತಿಗಳು ಮುಂದುವರಿಸ್ಕೊಂಡು ಬಂದು ವಿಶೇಷ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದರು.
ಸರ್, ಈಗ ಗ್ರಾಮ ಪಂಚಾಯಿತಿಗೆ ದೊಡ್ಡ ಜವಾಬ್ದಾರಿ ನಮ್ಮ ತಂದೆಯವರಾಗಲಿ ನಂಜಪ್ಪನವರಾಗಲಿ ಎಲ್ಲ ವಹಿಸಿದ ನಂತರ ಸರ್ ದಸರಾ ಇದೇ ರೀತಿ ನಡಿಬೇಕು ಅಂತೇಳಿ ಒಂದು ಏನಾದರೂ ಒಂದು ಪ್ರಯತ್ನ ತಮ್ಮ ಮೂಲಕ, ತಮ್ಮ ಸ್ನೇಹಿತರ ಮೂಲಕ ಒಂದು ಬೈಲ ತಿದ್ದುಪಡಿ ಅಥವಾ ಹೊಸ ಬೈಲನ್ನೇ ಮಾಡಿ ಇದೇ ರೀತಿ ದಸರಾ ನಡಿಬೇಕು ಅಂತ ನಿಮ್ಮ ಅವಧಿಯಲ್ಲಿ ಏನಾದ್ರು ಒಂದು ಮಾರ್ಗದರ್ಶನ ಮಾಡ್ಬೋದಾ ಅಂತೇಳಿ ಸರ್
ಅಲ್ಲ, ಅದರ ಪ್ರಯತ್ನ ಆಗಬೇಕು. 10ನೇ ವರ್ಷದ ದಸರಾ ಸಂದರ್ಭದಲ್ಲಿ ಆಗಿನ ಅಧ್ಯಕ್ಷರು ಇಲ್ಲ, ನನಗೆ ನಡೆಸ್ಲಿಕ್ಕಾಗಲ್ಲ, ಬಿಟ್ಟುಬಿಡ್ತೀನಿ ಅಂತ ಹೇಳಿದಾಗ ನಾವೆಲ್ಲ ಹೋಗಿ BD Mukunda ಅವ್ರನ್ನ, ಅವರು ಪಂಚಾಯತಿ ಅಧ್ಯಕ್ಷರಾಗಿದ್ದರು, ಅವ್ರನ್ನ ಫೋರ್ಸ್ ಮಾಡಿ ಕರ್ಕೊಂಬಂದು 11ನೇ ವರ್ಷದ ಅಧ್ಯಕ್ಷ ಮಾಡೋದು.
ಅಂತ ಹೇಳಿದರು.
ಯಾಕೆಂತ ಹೇಳಿದ್ರೆ ಕಲೆಕ್ಷನ್ ಹೋಗುವಾಗ ಫೇಸ್ ವ್ಯಾಲ್ಯೂ ಬೇಕು ಅನ್ನೋ ದೃಷ್ಟಿಯಿಂದ ಅವರು ಕೂಡ ತುಂಬ ಚೆಂದಾಗಿ ಸಹಕಾರ ಕೊಟ್ಟರು, ಕೆಲಸ ಮಾಡಿದ್ರು.
ಹಾಂ, ಬೇಕು. ಹಾಂ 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 ಸಹಕಾರ ಕೊಟ್ಟಿದ್ದಾರೆ,
ಮತ್ತು ಮಲ್ಲಣ್ಣ ನಂಜಪ್ಪನವರು ಅವರು 25ನೇ ವರ್ಷವನ್ನು ತುಂಬ ವಿಜೃಂಭಣೆಯಿಂದ ಮಾಡಿದ್ರು. 26, 27ನೇ ವರ್ಷ ಮಾಡಲಿಕ್ಕೆ ಸಾಧ್ಯ ಆಗದೆ ಹೋಯಿತು, ಜನರ ಹತ್ರ ಎಲ್ಲ ಕಲೆಕ್ಷನ್ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಸಂದರ್ಭ ಬಂದಾಗ ದಸರಾವನ್ನು ಪಂಚಾಯಿತಿಗೆ ಹ್ಯಾಂಡ್ ಓವರ್ ಮಾಡಿದರು.
ಹ್ಯಾಂಡ್ ಓವರ್
ನಿಜಕ್ಕೂ ಪಂಚಾಯಿತಿ ಅದನ್ನು ಊರ ಹಬ್ಬ, ನಾಡ ಹಬ್ಬ ಅಂತೇಳಿ ಇಲ್ಲಿಯವರೆಗೂ ಜವಾಬ್ದಾರಿಯಿಂದ ಮಾಡ್ಕೊಂಡು ಬಂದಿದೆ.
ಮಾಡ್ತಾ ಬರ್ತಾ ಇದ್ದಾರೆ, ಅಲ್ಲಗೆಳೆಯೋಗಿಲ್ಲ,
ಅವ್ರನ್ನೂ ನಾವೇನು ಅಲ್ಲಗಿಳಿಯುವ ಹಾಗಿಲ್ಲ, ಅವರ ಕೆಲಸವನ್ನು ಅವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಅಚ್ಚುಕಟ್ಟಾಗಿ ಮಾಡ್ತಾರೆ.
ಆದರೆ ಅಲ್ಲಿ ಸ್ವಲ್ಪ ಗೊಂದಲ ಇದೆ. ಆ ಗೊಂದಲವನ್ನು ನಾವು ಮುಂದಿನ ಬೈಲದಲ್ಲಿ ಸರಿ ಮಾಡ್ಕೋಬೇಕಾಗ್ತದೆ, ನಿವಾರಣೆ ಮಾಡ್ಕೋಬೇಕಾಗ್ತದೆ.
ನಿವಾರಣೆ ಮಾಡಬೇಕು,
ಯಾರನ್ನೂ ಬಿಟ್ಟುಬಿಟ್ಟು ದಸರಾ ಮಾಡಲಿಕ್ಕಾಗಲ್ಲ, ಊರ ಹಬ್ಬ.
ಆಗೋದಿಲ್ಲ. ಇದು ಊರಹಬ್ಬ. ಹ್ಞೂ
ಕಾವೇರಿ ದಸರಾ ಸಮಿತಿಯಲ್ಲಿ ಆಗ 80 ಜನ ಸದಸ್ಯರಿದ್ದರು. ಈಗ ಅದರಲ್ಲಿ ಸುಮಾರು ಜನ ಎಲ್ಲ ತಿರೋಗಿದ್ದಾರೆ, ಒಂದು 10-15 ಜನ ಇರ್ಬೋದು ಈಗ.
ಇರ್ಬೋದು. ಅವ್ರನ್ನೆಲ್ಲ ನಾವು
ಅವ್ರನ್ನ ಕರ್ಕೋಬೇಕು. ಮತ್ತು ಈಗ ಆಸಕ್ತಿಯಿಂದ ಕೆಲಸ ಮಾಡ್ತಿರುವಂಥ ಹೊಸ ಯುವ ಪೀಳಿಗೆಯನ್ನು ಕರ್ಕೋಬೇಕು, ಪಂಚಾಯತಿಗೂ ಸೇರಿಸ್ಕೋಬೇಕು.
ಕರ್ಕೊಂಡು
ಜೊತೆಗೆ ದಶಮಂಟಪಗಳು ಅವರೆಲ್ಲರೂ, ಆ ದಶಮಂಟಪ ಇಲ್ಲದ್ರೆ ಹಬ್ಬ ಇಷ್ಟು ವಿಜೃಂಭಣೆ ಆಗ್ತಿರಲಿಲ್ಲ.
ಅವ್ರನ್ನೆಲ್ಲರನ್ನೂ ಒಟ್ಟು ಮಾಡಬೇಕು, ಸಾಧ್ಯನೇ ಇಲ್ಲ.
ಅವರೆಲ್ಲರನ್ನೂ ಸೇರಿಸ್ಬಿಟ್ಟು ಒಂದು ಬೈಲ ಆಗಬೇಕಾದ ಅವಶ್ಯಕತೆ ಇದೆ. ಅದರಲ್ಲಿ ಯಾರಿಗೆ ಯಾವ ಯಾವ ಜವಾಬ್ದಾರಿ ಅನ್ನೋದನ್ನು ಕೂಡ ನಾವು ಅದರಲ್ಲಿ ವಿಸ್ತೃತವಾಗಿ ತೋರಿಸಿದ್ರೆ ಮುಂದೆ ಗೊಂದಲಗಳಾಗೋದಿಲ್ಲ.
ಹಂಚಿಕೆ ಮಾಡಬೇಕು.
ಅದು ಈ ವರ್ಷದಲ್ಲಿ ಅಂತೂ ಆಗಲೇಬೇಕು. ಹಿಂದೆ ಒಮ್ಮೆ ಪ್ರಯತ್ನ ಮಾಡಿದ್ವು, ಅದು ಅಲ್ಲಿಗೆ ಹಬ್ಬ ಮುಗಿದ ಮೇಲೆ ಅದ್ರ ಬಗ್ಗೆ ಆಸಕ್ತಿ ಕಮ್ಮಿ ಆಗುತ್ತೆ.
ಅದು ಅಷ್ಟು ಆಸಕ್ತಿ ಇರಲಿಲ್ಲ. ತಾವೇನಾದರೂ ಈಗ ಹಬ್ಬ ಮುಗ್ದ ನಂತರ ಒಂದು ಶಾರ್ಟ್ಲಿ ಆಗಿ ಬನ್ನಿ, ನಾವೆಲ್ಲ ಕೂತ್ಕೊಂಡು ಒಂದು ಚರ್ಚೆ ಮಾಡೋಂತ ತಮ್ಮ ನೇತೃತ್ವ ವಹಿಸ್ಬೋದಾ ಅಂತ?
ಮಾಡಬೇಕು, ಖಂಡಿತ ಮಾಡ್ತೇನೆ, ಖಂಡಿತ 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 ಮಾಡ್ತೇನೆ.
ಓಕೆ, ಕರೆದು ಒಂದು ಸಭೆ ಮಾಡಿ ಒಂದು ಚರ್ಚೆ, ಸಾಧಕ ಬಾಧಕಗಳು ಯಾವ ರೀತಿ ಇರಬೇಕು ಅಂತ
ಯಾರು ಆಸಕ್ತರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಒಂದು ಬೈಲ ಸಭೆ ಮಾಡಿ ಒಂದು ಹೌದು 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 ಅದರ ಬಗ್ಗೆ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ಮಾಡ್ತೀರಿ ಅಂತೇಳಿ. ಓಕೆ ಸರ್, ಈಗ ದಸರಾ ಒಳ್ಳೆ ರೀತಿಯಲ್ಲಿ ಸಾಗ್ತಾ ಇದೆ.
ಹೌದು ಹೌದು.
ದೊಡ್ಡ ದೊಡ್ಡ ವೇದಿಕೆಗಳನ್ನ ಗ್ರಾಮೀಣ ಮಕ್ಕಳಿಗೆ ಆಗಲಿ ಸ್ಥಳೀಯ ಪ್ರತಿಭೆಗಳಿಗೆ ಕೊಡ್ತಾ ಬಂದಿದ್ದೀರಿ ಸರ್. ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಹಲವು ಅಭಿಪ್ರಾಯಗಳನ್ನ ಹೇಳ್ತಾ ದಸರಾ ಮತ್ತಷ್ಟು ನಾಡಹಬ್ಬ ಆಗಿ ಜನಪ್ರಿಯ ಆಗಲಿಕ್ಕೆ ಒಂದು ಬೈಲ ಮಾಡ್ತೀನಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದೀರಿ. ಆ ನಿಟ್ಟಿನಲ್ಲಿ ತಮ್ಮ ಕಾಣಿಕೆ ದೊಡ್ಡ ಕೊಡುಗೆ ಕೂಡ ಅದಾಗುತ್ತೆ. ಈ ಒಂದು ಕೊಡಗು ಧ್ವನಿಯೊಟ್ಟಿಗೆ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಂಥ ತಮಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.